ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಶೋಕ್ ಲೇಲ್ಯಾಂಡಲ್ಲಿ ಒಂದು ದೋಸ್ತ್ ಎಲ್ಲಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2018 ಮಾಡಲು ಸಿಂಗಲ್ ಓನರ್ ಗಾಡಿ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಓನರ್ ನಂಬರ್ ಸಹ ನಿಮಗೆ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಅದಕ್ಕೊಂದು ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದ್ರೆ ವೀಕ್ಷಕರೇ, ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ಗಾಡಿದೊಂದು ವೀಡಿಯೋ ಸಹ ಮಾಡಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ, ಅಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಇರುತ್ತೆ ವೀಕ್ಷಕರೇ. ನಿಮ್ಮದು ಯಾವುದೇ ಗಾಡಿ ಇರಲಿ, ಆ ಗಾಡಿ ಫೋಟೋಸು ಡೀಟೇಲ್ಸು ವೀಡಿಯೋನ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು. ಮತ್ತು ನಾನೇ ನಿಮಗೆ ಸ್ವಲ್ಪ ಸಮಯದ ನಂತರ ಫ್ರೀ ಮಾಡಿಕೊಂಡು ಕಾಲ್ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈಗ ತುಂಬ ಜನ ಇದೇ ನಂಬರಿಗೆ ಕರೆ ಮಾಡ್ತಿದ್ದಾರೆ ಕನ್ಫ್ಯೂಸ್ ಮಾಡ್ಕೊಂಡು. ಸೊ ಹಾಗಾಗಿ ಹೇಳ್ತಿದ್ದೀನಿ, ಇದು ಗಾಡಿ ಓನರ್ ನಂಬರಲ್ಲ, ನಿಮಗೆ ಗಾಡಿ ಓನರ್ ನಂಬರು ಮುಂದೆ ವೀಡಿಯೋದಲ್ಲಿ ಸಿಗುತ್ತೆ ವೀಕ್ಷಕರೇ. ಇದು ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಯೂಟ್ಯೂಬ್ ಚಾನಲ್ಗೆ ಹಾಕ್ಬೇಕಂತ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸ್ನ ಈಗ ಕಾಣಿಸಿಯಲ್ಲ ನಂಬರು, ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು. ಮತ್ತು ಕಾಲ್ ಏನು ಮಾಡೋಕ್ಕೆ ಹೋಗ್ಬೇಡಿ, ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ಗಾಡಿ ಓನರ್ ನಂಬರ್ ಸಹ ಹಾಕ್ತೀನಿ, ನಾವು ಯಾವುದೇ ಥರದ ಕಮಿಷನ್ ಕೂಡ ಇರೋದಿಲ್ಲ. ಗಾಡಿ ಓನರ್ ನಂಬರ್ ಹಾಕಿರ್ತೀನಿ, ಯಾರಿಗಾರು ಅವಶ್ಯಕತೆ ಇದ್ದರೆ ಡೈರೆಕ್ಟ್ ಓನರ್ಗೆ ಮಾಡಿ ಗಾಡಿ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಓನರೇ ಸ್ವಲ್ಪ ತಿಳಿಸಿದ್ದಾರೆ ವೀಕ್ಷಕರೇ. ಅದು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ಇದೆ, ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾಡಿಬಿಡಿ, ಮತ್ತು ಏನಾದರೂ ಮಾಹಿತಿ ಮಿಸ್ ಆಗ್ಬೋದು. ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ.
ಹೇಳಿ.
ಹಲೋ, ಫ್ರೀ ಇದ್ರಾ ಸರ್?
ಹಾಂ.
ಫ್ರೀ ಇದ್ರಾ?
ಹಾಂ, ಇದ್ರೆ ಹೇಳಿ ಸರ್.
ಅದೇ ಲೈಲ್ಯಾಂಡ್ ಕಳಿಸಿದ್ರಿ ಒಂದು 18ರದು.
ಹಾಂ ಸರ್.
ಅದೇ ಸೇಲಿಗಿದೆಯೇನೋ ಅಂತ ಕೇಳೋದಂತ ಮಾಡಿದೆ ಸರ್.
ಹ್ಞೂ ಸರ್, ಸೇಲ್ಗಿದೆ.
ಹಾಂ ಸರ್, ಅದು 18 ಮಾಡಲು ಸಿಂಗಲ್ ಓನರ್ ಅಲ್ಲ ಸರ್ ಅದು?
ಹಾಂ, ಸಿಂಗಲ್ 17 ಎಂಟು 18 ರಿಜಿಸ್ಟ್ರೇಷನ್ನು.
ಅಂದರೆ 17 ಎಂಡು ಮಾಡಲು ಗಾಡಿ.
ಹಾಂ, 18 ರಿಜಿಸ್ಟ್ರೇಷನ್ನು.
ಓಕೆ ಓಕೆ, ಗಾಡಿ ಎಷ್ಟು ಇದೆ ಸರ್ ಈಗ?
ಏನು ಸರ್?
ಗಾಡಿ ಎಷ್ಟು ಓಡಿದೆ ಇವಾಗ?
1,18,490 ಗಾಡಿ ಒಳಗೆ ಇದ್ದೀನಿ.
ಓಹೋ ಹೋ,
ಹಾಂ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಸರ್, 80% ಇದ್ದಾವೆ.
ನಾಲ್ಕುನಾ?
ಹಾಂ, 10 ತಿಂಗಳು ಇನ್ಶೂರೆನ್ಸ್ ಇದೆ.
ಓಕೆ.
2 ವರ್ಷ FC ಇದೆ.
Okay okay.
ಹಾಂ ಸರ್.
ಇದು ಯಾವ್ದು ಸರ್, ಲೈಲ್ಯಾಂಡಲ್ಲಿ ಯಾವ್ದು ಗಾಡಿ ಬರುತ್ತೆ? ಎಲ್ ಇನ್ನು LS ಯಾವ್ದು ಬರುತ್ತೆ ಸರ್ ಇದು?
LE sir.
L ಇನಾ?
ಹಾಂ.
ಓಕೆ ಓಕೆ. ಈಗ ಗಾಡಿದು ಏನಾದರೂ ಎಕ್ಸ್ಟ್ರಾ ವರ್ಕಿಂಗ್ ಏನಾದರೂ ಇದೆಯಾ, ಟಿಂಕರಿಂಗ್ ಏನಾದರೂ ಅಥವಾ?
ಇಲ್ಲ ಸರ್, ಏನಿಲ್ಲ ಸರ್. FC ಮಾಡ್ಸೋಕ್ಕೋಸ್ಕರ ಹಿಂದ್ಗಡೆ ತೊಟ್ಟಿ ಮಾತ್ರ ಮಾಡಿಸಿದ್ದೀನಿ.
ಪೇಂಟಿಂಗಾ?
ಹಾಂ, ಪೇಂಟ್ ಅಷ್ಟೇ.
ಹಾಂ,
ಟಿಂಕ್ರಿಂಗ್ ಗಿಂಕ್ರಿಂಗ್ ಏನು.
ಬಾಡಿ ಲೈನೆಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ಹಾಕಿದ್ದೀನಿ ನೋಡಿ ಸರ್ ಅದರಲ್ಲಿ.
ಹಾಂ, ಒಟ್ಟು ಹಾಂ, ನೋಡಿದೆ.
ಹ್ಞೂ.
ಬಟ್ ಏನಂದರೆ ಈಗ ಅಂದರೆ ತಗೊಳ್ಳೋರಿಗೆ ಏನು ಕೆಲಸ ಇಲ್ಲ, ₹1 ಖರ್ಚೇನಿಲ್ಲಲ್ಲ?
ಸರ್, ಅವರು ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಲಿ ಸರ್.
ಹ್ಞೂ ಹ್ಞೂ, ಅಷ್ಟು ಚೆನ್ನಾಗಿದೆ ಗಾಡಿ.
ಹ್ಞೂ, ನಾವು ಹೇಳ್ತೀವಿ ಅಷ್ಟು, ಅದು ಅವ್ರಿಗೆ ಇಡಿಸ್ಬೇಕು.
ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಹಾಂ.
ಓಕೆ ಸರ್, ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು ಕಡೂರು, ಕಡೂರು ಟೌನಲ್ಲೇ.
ಹಾಂ ಹಾಂ, ಕಡೂರು ಟೌನಲ್ಲಿ ನಿಮ್ಮ ಕಡೆ.
Chikkamagaluru District, Kadur town.
Okay okay. ನಿಮ್ಮ ಕಡೆಯಿಂದ ಆಲ್ಮೋಸ್ಟ್ ಒಂದು 2-3 ಸತಿ ನಮಗೆ ಬಂದಿದ್ದು ಗಾಡಿಗಳು.
ಹಾಂ, ಬಂದಿತ್ತು ಸರ್, ಹಾಕಿಲ್ಲಲ್ಲ ಸರ್.
ಇಲ್ಲ, ಹಾಕಿದ್ದೀನಿ, ನಿಮಗೆ ಕಳಿಸಿಲ್ಲ ಅನ್ಸುತ್ತೆ ನಾನು ಲಿಂಕ್ ಅದನ್ನು.
ಹೌದಾ?
ಹಾಂ.
ಹಾಂ, ಸರಿ ಸರ್, ಹಾಕಿ ನೋಡಿ ಸರ್.
ಸರಿ ಸರ್, ಏನು ರೇಟ್ ಹೇಳ್ತೀರ ಅದಕ್ಕೆ?
ಸರ್, 4.5 ಹೇಳ್ತೀವಿ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಈಗ ಪ್ರೆಸೆಂಟ್ 4.5 ಹೇಳ್ತಿದ್ರೆ ಬಂದರೆ ಹೆಚ್ಚು ಕಡಿಮೆ ಮಾತಾಡಿದಾಗ ಏನಾದರೂ ಕಮ್ಮಿ ಆಗುತ್ತೆ.
ಹಾಂ, ಒಂದು 5,000 10,000 ಬಿಟ್ಟು ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಸರಿ ಸರ್, ಇದೇ ನಂಬರ್ ಹಾಕ್ಲಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ನೀವು ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ, ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ಸ್ವಲ್ಪ ಕೂತು ಮಾತಾಡಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸ್ನ ಡೀಟೇಲ್ಸ್ನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.